ಮಾನ್ಯ ಕುಮಾರಸ್ವಾಮಿಯವರು ಆ ವರದಿಯನ್ನು ತಿರಸ್ಕಾರ ಮಾಡಿ ಕಳಿಸಿದರು. ಆದರೆ ಅದನ್ನು ಸ್ವೀಕಾರ ಸಚಿವ ಸಂಪುಟದಲ್ಲೇ ತರಬಾರ್ದು ಅಂತಂದೇಳಿ ಕೆಲವರು ಅದನ್ನು ವಿನಾಕಾರಣ ವಿರೋಧ ಮಾಡಿದರು. ವರದಿಯೇ ಬೇಡ ಅಂತಂದು ಹೇಳೋದ್ರಿಂದ ತಪ್ಪುಗಳನ್ನು ಸರಿಪಡಿಸುವಂತಹ ಉದ್ದೇಶ ಇಲ್ಲ, ಬದಲಾಗಿ ಈಗಿರುವಂಥ ತಪ್ಪುಗಳನ್ನು ಹಾಗೇನೇ ಮುಚ್ಚಿಕೊಂಡು ಈ ಮೇಲಿನವ್ರ ಮೇಲೆ ಕೆಳಗಿನವ್ರ ಕೆಳಗೇ ಇರಬೇಕನ್ನುವಂಥ ಒಂದು ಈ ಏನು ದುರಹಂಕಾರ, ಏನು ಸರ್ವಾಧಿಕಾರದ ಧೋರಣೆ ಇದರಲ್ಲಿ ಕಾಣಿಸ್ತಾ ಇದೆ. ಇನ್ನು ಭಾಳ ಖುಷಿ ವಿಚಾರ ಏನಂತಂದರೆ, ಮಾನ್ಯ ರಾಹುಲ್ ಗಾಂಧಿಯವರು ಈ ಜ ಇಡೀ ದೇಶದ ಜಾತಿ ಜನಗಣತಿ ಆಗ್ಬೇಕಂತಂದೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಕೆಲವರು ಯಾರೋ ಪೇಜಾವರ ಸ್ವಾಮಿಗಳು ಅಂತವರು ಇನ್ಯಾರೋ ಹೇಳಿದ ತಕ್ಷಣ ಇದನ್ನು ಹೆದರ್ಸರ್ಕೊಂಡು ಹಿಂದೆ ಸರ್ಕೊಳ್ಳುವಂಥ ಅಗತ್ಯ ಇಲ್ಲ. ಕಾರ್ಯಕರ್ತದವ್ರು ಎಷ್ಟು ಜನ ಇದ್ದಾರೆ, ಹೋಟ್ಲಲ್ಲಿ ಇರೋರು ಎಷ್ಟು ಜನ ಇದ್ದಾರೆ, ಕುಮಾರಸ್ವಾಮಿ ಅವರು, ರೇಣುಕ ಎಚ್ ಡಿ ರೇವಣ್ಣವ್ರ ಮಕ್ಕಳು, ಎಂ ಪಿ ಆಗೋರು, ಎಮ್ ಎಲ್ ಎ ಆಗೋರು ಎಷ್ಟು ಜನ ಇದ್ದಾರೆ, ಇವೆಲ್ಲ ಗೊತ್ತಾಗಬೇಕಲ್ವಾ? ಇವೆಲ್ಲ ಗೊತ್ತಾಗಬೇಕಂದ್ರೆ ಆ ಸಮುದಾಯದ ಸಮೀಕ್ಷೆಯನ್ನು ಮಾಡಲೇಬೇಕಾಗುತ್ತೆ. ನಿಮ್ಗೆ ಟ್ರ ಚೆಕಪ್ಪೇ ಮಾಡಬಾರ್ದು ಅಂತಂದು ಹೇಳಿದ್ರೆ ನಿಮ್ಗೆ ಯಾವ ಟ್ರ ಮಾತ್ರೆ ಕೊಡಬೇಕು? ಹಂಗಂದ್ರೆ ಈ ಕುಮಾರಸ್ವಾಮಿ ಅವರಿಗೆ ಅಥವಾ ಇವರಿಗೆ ನೀವು ಚೆಕಪ್ಪೇ ಮಾಡಬೇಡಿ, ಬಾಡಿ ಚೆಕಪ್ ಮಾಡಬೇಡಿ, ನೀವು ಹೆಲ್ತ್ ಚೆಕಪ್ ಬೇಡವೇ ಬೇಡ, ಕರ್ನಾಟಕದ ಹಂಗೆ ಇರಲಿ, ನಿನ್ನ ಕ್ಯಾನ್ಸರ್ ಇದೆಯಾ, ನಿನ್ನ ಕಿಡ್ನಿ ಫೇಲ್ಯೂರ್ ಆಗಿದೆಯಾ, ನಿನ್ನ ಏನು ಬ್ರೈನ್ ಇದಾಗಿದೆಯಾ ಅಂತಂದ್ರೆ ಅದು ಹಂಗೆ ಇರಲಿ ಅಂತಂದು ಹೇಳಿ ಯಥಾಸ್ಥಿತಿವಾದಿಗಳು ಮಾತ್ರ ಈ ವರದಿಯನ್ನು ವಿರೋಧ ಮಾಡ್ತಾರೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Dharaneesh Bookanakere. ರಾಜ್ಯದಲ್ಲಿ ಮತ್ತೆ ಜಾತಿ ಜನಗಣತಿ ವರದಿಯ ವಿಷಯ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಯಾಕೆಂದರೆ ನಾಳೆ ನಡೆಯುವಂತಹ ಸಚಿವ ಸಂಪುಟದ ಸಭೆಯಲ್ಲಿ ಆ ವರದಿಯನ್ನು ಮಂಡಿಸಲಾಗತ್ತೆ, ಚರ್ಚೆ ಮಾಡಲಾಗತ್ತೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದ್ದಾವೆ. ಈ ನೆಲೆಯಲ್ಲಿ ಸರ್ಕಾರ ಯಾಕೆ ತಡ ಮಾಡ್ತಿದೆ, ಏನಿದರ ಮಹತ್ವ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ VarthaBharati ಜೊತೆ ವಕೀಲರು ಮತ್ತು ಅಹಿಂದ ಹಾಗೂ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಸಂಚಾಲಕರು ಆದಂಥ ಅನಂತ್ ನಾಯ್ಕ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ನೀವು Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಅನಂತ್ ನಾಯ್ಕ್ ಅವ್ರ ಜೊತೆ ಮಾತಾಡೋಕ್ಕೆ ಶುರು ಮಾಡ್ತೀನಿ. ಅನಂತ್ ನಾಯ್ಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಇಷ್ಟೊತ್ತಿಗೆ ಆಗಲೇ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕಿತ್ತು, ಆದರೆ ಈಗ ಮೊದಲ ಹಂತ ಅಂದರೆ ಸಂಪುಟ ಸಭೆಗೆ ನಾಳೆ ಹೋಗುತ್ತಂತೆ. ಸೊ ಯಾಕೆ ತಡ ಆಗ್ತಿದೆ?
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅಂತ ಕರೆಸ್ಕೊಂಡು ಮೊನ್ನೆ ಕಾಂತರಾಜ್ ಅವರ ನೇತೃತ್ವದಲ್ಲಿ ರಾಜ್ಯದ ಸುಮಾರು ನೂರ ಅರವತ್ತು ಕೋಟಿಯಷ್ಟು ಹಣವನ್ನು ಖರ್ಚು ಮಾಡಿ ಸಮೀಕ್ಷೆ ಮಾಡಿದ್ದಾರೆ. ಅದೊಂದು ಆಶಾದಾಯಕವಾದಂಥ ಕಾರ್ಯಕ್ರಮ ಆಗಿತ್ತು. ಬಟ್ ಕಾರಣಾಂತರಗಳಿಂದ ಅದನ್ನು ಇವತ್ತು ವರದಿಯನ್ನು ಸ್ವೀಕಾರ ಮಾಡೋದಕ್ಕೇ ಮೀನಾಮೇಷಗಳು ನಡೆಸಿದರು. ಮಾನ್ಯ ಕುಮಾರಸ್ವಾಮಿಯವರು ಆ ವರದಿಯನ್ನು ತಿರಸ್ಕಾರ ಮಾಡಿ ಕಳಿಸಿದರು. ಆ ನಂತರದಲ್ಲಿ ಜಯಪ್ರಕಾಶ್ ಹೆಗಡೆ ಅವರ ಕಾಲದಲ್ಲಿ ಅದನ್ನು ಮತ್ತಷ್ಟು ರಿಫೈನ್ ಮಾಡಿ, ರಿಫೈನ್ ಮೀನ್ಸ್ ಅಂತಂದರೆ ಸಲ್ಲಿಸೋದಕ್ಕೆ ಬೇಕಾಗುವಂಥ ಪ್ರಕ್ರಿಯೆಗಳನ್ನು ಮಾಡಿ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿದ ನಂತರದಲ್ಲಿ ಅದನ್ನು ಸಚಿವ ಸಂಪುಟದಲ್ಲಿ ಮಂಡಿಸಬೇಕನ್ನುವಂಥದ್ದು ನಮ್ಮ ಅಹಿಂದ, ಶೋಷಿತ ಸಮುದಾಯಗಳು, ದಲಿತ ಸಂಘಟನೆಗಳು, ಅಲೆಮಾರಿ ಸಂಘಟನೆಗಳು, ಎಲ್ಲ ನಾಡಿನ ಜನತೆಯ ಒಕ್ಕೊರಲ ಒತ್ತಾಯ ಆಗಿತ್ತದು. ಆದರೆ ಅದನ್ನು ಸ್ವೀಕಾರ ಸಚಿವ ಸಂಪುಟದಲ್ಲೇ ತರಬಾರ್ದು ಅಂತಂದೇಳಿ ಕೆಲವರು ಅದನ್ನು ವಿನಾಕಾರಣ ವಿರೋಧ ಮಾಡಿದರು.
ಹ್ಮ್
ಅವರು ವಿರೋಧ ಮಾಡೋದಕ್ಕೆ ಅವ್ರ ಹತ್ರ ಯಾವುದೇ ಬಲವಾದಂತಹ ಕಾರಣಗಳೇ ಇರಲಿಲ್ಲ.
ಅವ್ರು ಹೇಳೋದೇನು ಅಂತಂದರೆ ಈ ವರದಿ ಅವೈಜ್ಞಾನಿಕತೆಯಿಂದ ಕೂಡಿದೆ.
ವಿರೋಧಕ್ಕಾಗಿ ವಿರೋಧ ಅಲ್ಲ. ಈಗ ಈಗ ವೈಜ್ಞಾನಿಕವಾಗಿದೆಯೋ ಅವೈಜ್ಞಾನಿಕವಾಗಿದೆಯೋ ಅಂತಂದೇಳಿ ನಾವು ತಿಳ್ಕೊಳ್ಳೋದು ಯಾವಾಗ? ಆ ವರದಿ ಪ್ರತಿ ನಮ್ಮ ಕೈಗೆ ನಿಮ್ಮ ಕೈಗೆ ಸಿಕ್ಕಾಗ. ಯಾರ ಕೈಗೆ ಸಿಕ್ಕಿದೆ? ಬಿ ಜೆ ಪಿಯವ್ರ ಕೈಗೆ ಸಿಕ್ಕಿದೆಯಾ, ಜೆ ಡಿ ಎಸ್ನವ್ರ ಕೈಗೆ ಸಿಕ್ಕಿದೆಯಾ, ಅಥವಾ ಕಾಂಗ್ರೆಸ್ನವ್ರ ಕೈಗೆ ಸಿಕ್ಕಿದೆಯಾ? ಇಕ್ಕಿಲ್ಲ. ಮುಚ್ಚಿದ ಲಕೋಟೆಯಲ್ಲಿ ಮಾನ್ಯ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಅದನ್ನು ಸಚಿವ ಸಂಪುಟದಲ್ಲಿ ಮಂಡಿಸಬೇಕು, ಅವ್ರಿಗೆ ಮಂಡಿಸೋದಕ್ಕೆ ನಾವು ಅವಕಾಶ ಕೊಡಬೇಕು. ಅದರ ಪ್ರತಿಯನ್ನು ಮಂಡಿಸಿದ ನಂತರದಲ್ಲಿ ಎಲ್ಲ ಸಚಿವ ಸಂಪುಟದ ಸದಸ್ಯರುಗಳು ಅದನ್ನು ತಗೊಳ್ಬೋದು, ಅಥವಾ ಅದನ್ನು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಲಿ, ವೆಬ್ಸೈಟ್ಗಳಲ್ಲಿ ಬಿಡುಗಡೆ ಮಾಡಲಿ, ವಿವಿಧ ಇಲಾಖೆಗಳಲ್ಲಿ ಅದನ್ನು ಬಿಡುಗಡೆ ಮಾಡಲಿ, ಪುಸ್ತಕಗಳನ್ನು ಪ್ರಿಂಟ್ ಮಾಡಿ ಎಲ್ಲ ಸಮುದಾಯಗಳಿಗೆ ಅದರ ಪ್ರತಿಗಳನ್ನು ಹಂಚಲಿ.
ಅಲ್ಲ, ಆದರೆ
ಹಂಚಿದ ನಂತರದಲ್ಲಿ ಆ ಸಮುದಾಯಗಳು ಇದು ಸರಿಯೋ ಇದು ತಪ್ಪೋ, ಇದು ವಿಜ್ಞಾನ ವೈಜ್ಞಾನಿಕವಾಗಿದೆಯೋ ಅವೈಜ್ಞಾನಿಕವಾಗಿದೆಯೋ, ನಮ್ಮ ಸಂಖ್ಯೆ ಕಡಿಮೆ ಇದೆಯಾ, ನಿಮ್ಮ ಸಂಖ್ಯೆ ಕಡಿಮೆ ಇದೆಯಾ, ನಮ್ಮ ಆರ್ಥಿಕ ಸ್ಥಿತಿ ಸರಿ ಇಲ್ಲ ಸರಿ ಇದೆ, ಇದನ್ನು ಹೇಳ್ಬೋದು. ಬಿಡುಗಡೆ ಆಗದ ಹೊರತು ಇದು ವಿಜ್ಞಾ ವೈಜ್ಞಾನಿಕ ಅಥವಾ ಅವೈಜ್ಞಾನಿಕ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲಲ್ಲ, ಏನಾಗಿದೆ, ಕೆಲವು ಮಾಹಿತಿಗಳು ಸೋರಿಕೆ ಆಗಿದ್ದಾವೆ. ಎಗೇನ್ ಅದು ಸೋರಿಕೆಯ ಮಾಹಿತಿಗಳು ಅಂತಂದರೆ ಅದು ತಪ್ಪು ಇರ್ಬೋದು, ಸರಿನೂ ಇರ್ಬೋದು, ಆಮೇಲೆ ಸ್ವಲ್ಪ ಮಟ್ಟಿಗೆ ಸರಿ ಇರ್ಬೋದು, ಏನೇ ಇರ್ಬೋದು. ಬಟ್ ಆ ಮಾಹಿತಿಗಳನ್ನು ಆಧರಿಸಿ ಇದು ಅವೈಜ್ಞಾನಿಕವಾಗಿದೆ ಅಂತ ಒಂದು ವಾದ.
ಹಾಂ
ಇನ್ನೊಂದು ವಾದ, ಜಾತಿ ಜನಗಣತಿ ಅಂದರೆ ಎಲ್ಲ ಜಾತಿಗಳ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಇದೆಯಲ್ಲ, ಅದನ್ನು ಮಾಡುವ ವಿಧಾನದಲ್ಲೇ ತಪ್ಪುಗಳಾಗಿದ್ದಾವೆ.
ಹ್ಞೂ
ಅಂದರೆ ಎಲ್ಲರನ್ನ ಸಮೀಕ್ಷೆ ಮಾಡಿಲ್ಲ, ಎಲ್ಲ ಕುಟುಂಬಗಳಿಗೆ ಎಲ್ಲ ಮನೆಗಳಿಗೆ ಹೋಗಿಲ್ಲ, ಸುಮ್ಮನೆ ಏನೋ ಅವ್ರು ಎಲ್ಲೋ ಕೂತ್ಕೊಂಡು ಬರ್ಕೊಂಡು ಬಂದು ಸಮೀಕ್ಷಾ ವರದಿಯನ್ನು ರೆಡಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ.
ಇಲ್ಲ, ಅವು ಈಗ ಅವ್ರ ಅಬ್ಜೆಕ್ಷನ್ಗಳನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತ ಹೇಳಲ್ಲ. ಈ ಪಾರದರ್ಶಕವಾಗಿ ಹಂಡ್ರೆಡ್ ಪರ್ಸೆಂಟ್ ಸಮೀಕ್ಷೆ ಮಾಡಿಲ್ಲ ಅಂತಂದು ಅವ್ರು ಹೇಳ್ತಾರಂದರೆ ಅದನ್ನು ನಾವು ಗೊತ್ತಾಗೋದು ಯಾವಾಗಂದರೆ ಈ ವರದಿ ಬಿಡುಗಡೆ ಬಂದ ನಂತರದಲ್ಲಿ. ಇವತ್ತು ತಂತ್ರಜ್ಞಾನ ವಿಜ್ಞಾನ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಸಮೀಕ್ಷೆ ಮಾಡೋದಕ್ಕೆ ಅವರು ಒಳ್ಳೊಳ್ಳೆ ವಿಧಾನಗಳನ್ನು ಬಳಸಿದ್ದಾರೆ. ನನ್ನ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಹಳ್ಳಿಗಳು, ನನ್ನ ಗ್ರಾಮದಲ್ಲಿ ಎಷ್ಟು ಹಳ್ಳಿ ಮನೆಗಳು, ನನ್ನ ಓಣಿಯಲ್ಲಿ ಎಷ್ಟು, ಮನೆಯಲ್ಲಿ ಎಷ್ಟು, ಅವೆಲ್ಲವೂ ಕೂಡ ಆ ಸಮೀಕ್ಷೆಯ ವರದಿಯ ಪುಟಗಳನ್ನು ತೆಗೆದಾಗ ಅದು ಸಿಗುತ್ತೆ. ಅಕಸ್ಮಾತ್ ಆ ಮಾಹಿತಿಗಳು ಅಲ್ಲಿ ಇಲ್ಲ ಅಂದರೆ ನೋಡಿ, ನಮ್ಮೂರಿನ ಇಷ್ಟು ಮನೆಗಳು, ಇಷ್ಟು ಜನಸಂಖ್ಯೆ, ಇದರಲ್ಲಿ ಈ ಕೊರತೆ ಇದೆ ಅಂತಂದೇಳಿ ಅಬ್ಜೆಕ್ಷನ್ ಸಲ್ಲಿಸ್ಬೋದು ನಾವು. ಆಕ್ಷೇಪಣೆಗಳನ್ನು ಸಲ್ಲಿಸೋದಕ್ಕೆ ಮುಂದೂ ಕೂಡ ಅವಕಾಶ ಇರುತ್ತೆ. ಆಕ್ಷೇಪಣೆಗಳನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ಬೇಕಂತಲೂ ನಾವು ಆಗ್ರಹ ಮಾಡ್ತೀವಿ. ಆಕ್ಷೇಪಣೆಗಳಿಗೆ ಅವಕಾಶ ಕೊಡಿ ಅಂತಂದು ಕೇಳೋದು ಬೇರೆ, ಇಡೀ ಆ ಕಾರಣಕ್ಕಾಗಿಯೇ ಈ ವರದಿಯೇ ಬೇಡ ಅಂತಂದು ಹೇಳೋದು ಬೇರೆ. ವರದಿಯೇ ಬೇಡ ಅಂತಂದು ಹೇಳೋದ್ರಿಂದ ತಪ್ಪುಗಳನ್ನು ಸರಿಪಡಿಸುವಂತಹ ಉದ್ದೇಶ ಇಲ್ಲ. ಬದಲಾಗಿ ಈಗಿರುವಂಥ ತಪ್ಪುಗಳನ್ನು ಹಾಗೇನೇ ಮುಚ್ಚಿಕೊಂಡು ಈ ಮೇಲಿನವ್ರ ಮೇಲೆ ಕೆಳಗಿನವ್ರು ಕೆಳಗೇ ಇರಬೇಕನ್ನುವಂಥ ಒಂದು ಈ ಏನು ದುರಹಂಕಾರ, ಏನು ಸರ್ವಾಧಿಕಾರದ ಧೋರಣೆ ಇದರಲ್ಲಿ ಕಾಣಿಸ್ತಾ ಇದೆ. ಯಾರು ಎಲ್ಲರೂ ವಿರೋಧ ಮಾಡ್ತಾ ಇಲ್ಲ ಇದನ್ನು. ಯಾರು ವಿರೋಧ ಮಾಡ್ತಾ ಇದ್ದಾರೆ? ಎಲ್ಲ ಸಮುದಾಯಗಳು ಇವತ್ತು ಅದು ಬೇಕು ಬೇಕು ಅಂತಂದೇಳಿ ಹೇಳ್ತಾ ಇದ್ದಾವೆ. ಯಾರೋ ಒಬ್ರಿಬ್ರು ವ್ಯಕ್ತಿಗಳು ವಿರೋಧ ಮಾಡ್ತಾರೆ.
ಅಲ್ಲ, ಯಾರು ವಿರೋಧ ಮಾಡ್ತಿಲ್ದೇ ಇದ್ಮೇಲೆ ಮತ್ತೆ ಯಾಕೆ ತಡ ಮಾಡ್ತಿದೆ ಕಾಂಗ್ರೆಸ್ ಸರ್ಕಾರ?
ಹಾಂ, ಇಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಮನ ನಾವು ಕಾಂಗ್ರೆಸ್ನವರಾಗಿ, ಕಾಂಗ್ರೆಸ್ಸಿನ ಜೊತೆಗಿದ್ದವರಿಗಾಗಿ, ಕಾಂಗ್ರೆಸ್ನ ಕಾ ಸರ್ಕಾರ ಬರೋದಕ್ಕೂ ದುಡಿದವರಾಗಿ, ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಪಕ್ಷದ ಅಧ್ಯಕ್ಷರಿಗೆ ವಿನಂತಿ ಮಾಡಿದ್ದೀವಿ, ಹೋರಾಟಗಳನ್ನು ಮಾಡಿದ್ದೀವಿ, ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿದ್ದೀವಿ. ಚಿತ್ರದುರ್ಗದಲ್ಲಿ ಲಕ್ಷಾಂತರ ಜನರನ್ನು ಸೇರಿಸಿ ನಾವೇ ನೇತೃತ್ವ ವಹಿಸಿಕೊಂಡು ಹೋರಾಟ ಸಮಾವೇಶ ಮಾಡಿದ್ವಿ. ಮಾನ್ಯ ರಾಮಚಂದ್ರನ ನೇತೃತ್ವದಲ್ಲಿ ನಡೆದಂಥ ಸಮಾವೇಶಕ್ಕೆ ಇಡೀ ರಾಜ್ಯ ಮೂರು ಮೂರುವರೆ ತಿಂಗಳು ಸುತ್ತಾಡಿ ಜನ ಸೇರಿಸಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಬಂದರು. ಇನ್ನು ಬಹಳ ಖುಷಿ ವಿಚಾರ ಏನಂತಂದ್ರೆ, ಮಾನ್ಯ ರಾಹುಲ್ ಗಾಂಧಿಯವರು ಈ ಜ ಇಡೀ ದೇಶದ ಜಾತಿ ಜನಗಣತಿ ಆಗ್ಬೇಕಂತಂದೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಕಳೆದ ವಾರ ಹೇಳಿದ್ದಾರೆ, ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಕೇಂದ್ರ ಸರ್ಕಾರ ತಕ್ಷಣದಲ್ಲಿ ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರವೇ ಇಡಿಯಾಗಿ, ಕಾಂಗ್ರೆಸ್ ಪಕ್ಷವೇ ಇಡಿಯಾಗಿ ಜಾತಿ ಗಣತಿ ಪರವಾಗಿದೆ.
ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷ ಅಲ್ಲಲ್ಲ, ಅದನ್ನೇ ನಾನು ಹೇಳ್ತೀನಿ. ಕಾಂಗ್ರೆಸ್ ಪಕ್ಷ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಎರಡೂ ಕಡೆ ತನ್ನ ಪ್ರಣಾಳಿಕೆಯಲ್ಲಿ ಜಾತಿ ಜನಗಣತಿ ವರದಿ ಮಾಡ್ತೀವಿ ಅಂತೇಳಿ ಜನರಿಗೆ ಮಾತು ಕೊಟ್ಟಿದೆ.
ಹೌದು ಹೌದು, ಖಂಡಿತ ಹೌದು, ಮಾತು ಕೊಟ್ಟಿದೆ. ಚುನಾವಣಾ ಪ್ರ ಚುನಾವಣಾ ಪ್ರಣಾಳಿಕೆಯಲ್ಲಿ ಮಾತು ಕೊಟ್ಟಿದೆ ಮತ್ತು ಹಿಂದುಳಿದ ವರ್ಗದ ಸಮಾವೇಶಗಳಲ್ಲಿ, ಅಹಿಂದ ಸಮುದಾಯದ ಸಮಾವೇಶಗಳಲ್ಲಿ, ಎಸ್ ಸಿ ಎಸ್ ಟಿಗಳ ಸಮಾವೇಶಗಳಲ್ಲಿ, ಪಕ್ಷದ ಎಲ್ಲ ಚುನಾವಣಾ ಭಾಷಣಗಳಲ್ಲಿ ಇಡೀ ಪಕ್ಷದ ಎಲ್ಲ ಲೀಡರ್ಗಳು ಮಾತನಾಡಿದ್ದಾರೆ, ರಾಜ್ಯ ನಾಯಕರು ಎಲ್ಲರೂ ಮಾತನಾಡಿದ್ದಾರೆ.
ಮತ್ತೆ ಯಾಕೆ ಈಡೇರಿಸ್ತಿಲ್ಲ? ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಎಲ್ಲರೂ ಮಾತು ಕೊಟ್ಟಿದ್ದಾರೆ.
ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇದೇನು ವಿರೋಧ ಇಲ್ಲ, ಕಾಂಗ್ರೆಸ್ ಪಕ್ಷದ ವಿರೋಧ ಇದಕ್ಕಿಲ್ಲ. ಹೊರಗಡೆಯಿಂದ ಯಾರೋ ಇದನ್ನು ಅನಗತ್ಯವಾಗಿ ತಡೆಯುವಂಥ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ.
ಯಾರು ಮಾಡ್ತಿದ್ದಾರೆ?
ಯಾರು ತ ಇದನ್ನು ಯಾರು ಓಪನ್ ಆಗಿ ಬರದೆ ಕೆಲವರು ಯಾರೋ ಪೇಜಾವರ ಸ್ವಾಮಿಗಳು ಅಂತವರು ಇನ್ಯಾರೋ ಹೇಳಿದ ತಕ್ಷಣ ಇದನ್ನು ಹೆದರ್ಸರ್ಕೊಂಡು ಹಿಂದೆ ಸರ್ಕೊಳ್ಳುವಂಥ ಅಗತ್ಯ ಇಲ್ಲ. ಅದರಲ್ಲಿ ಏನಿದೆ ಅಂತಂದೇಳಿ ಗೊತ್ತಾಗಲಿ. ತಪ್ಪಿದ್ರೆ ಅದನ್ನು ತಿದ್ಕೊಳ್ಳೋದಕ್ಕೆ, ಸರಿಪಡಿಸೋದಕ್ಕೆ ವಿಧಾನಸಭೆಗೆ ಅವಕಾಶ ಇದೆ, ಸಚಿವ ಸಂಪುಟಕ್ಕೆ ಅವಕಾಶ ಇದೆ. ಮುಕ್ತವಾಗಿ ಎಲ್ಲ ಸಮುದಾಯಗಳು ಈ ಕೊರತೆ ಇದೆ ಅಂತಂದೇಳಿ ಹೇಳ್ಬೋದು, ಇಲ್ಲ ಇದು ಚೆನ್ನಾಗಿದೆ ಅಂತಂದ್ರೆ ಅದನ್ನು ಪ್ರಶಂಸೆಯನ್ನು ವ್ಯಕ್ತಪಡಿಸ್ಬೋದು. ಹಾಗಾಗಿ ಮೊದಲು ರಾಜ್ಯ ಸರ್ಕಾರ ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸಚಿವ ಸಂಪುಟದಲ್ಲಿ ಮಂಡಿಸಬೇಕು. ಲಾಸ್ಟ್ ಬಾರಿ ಏನಾಯಿತು, ಅಜೆಂಡಾ ಫಿಕ್ಸ್ ಆಯಿತು, ನಾಳೆ ಮಂಡನೆ ಆಗಲಿದೆ ಅಂತಂದೇಳಿ ಆಯಿತು, ರಾತ್ರೋರಾತ್ರಿ ಅಜೆಂಡಾದಿಂದ ಹಿಂದೆ ಹೋಯ್ತು.
ಅದೇ ಅದೇ ಇದು ಒಂದ್ಸಲ ಅಲ್ಲ, ಈಗ ಎರಡು ಮೂರು ಸಲ ಆಗಿದೆ. ಯಾಕ ಯಾವ ಕಾರಣಕ್ಕೆ ಅಂದರೆ ಇದು ಬಾಹ್ಯ ಒತ್ತಡ ಅಲ್ಲ, ಇದು ಕಾಂಗ್ರೆಸ್ ಪಕ್ಷದ ಆಂತರಿಕವಾದಂಥ ಒತ್ತಡ.
ಅಲ್ಲ, ಇದು ನೀವು ಹೇಳ್ತಾ ಇರೋದು ಅಲ್ಲಿಗಳೋದಕ್ಕಾಗೋದಿಲ್ಲ. ಖಂಡಿತವಾಗಲೂ ಒಂದು ಸರ್ಕಾರ ಅಂತಂದು ಹೇಳಿ ಬಂದಾಗ ಭಿನ್ನಾಭಿಪ್ರಾಯದವರು ಇರ್ಬೋದು, ಯಾರೋ ಒಬ್ಬರಿಬ್ಬರು ಸಚಿವರು ಏನಾದರೂ ಇದಕ್ಕೆ ವಿರೋಧ ಇರ್ಬೋದು. ಆ ವಿರೋಧ ಇರೋರಿಗೂ ಕೂಡ ಸಚಿವ ಸಂಪುಟದೊಳಗಡೆ ಮಾತನಾಡೋದಕ್ಕೆ ಅವಕಾಶ ಇದೆ. ಯಾಕಂದರೆ ವರದಿ ಸಿಗೋದೇ ಮೊದಲು ಅವರಿಗೆ, ಅದರ ಪ್ರತಿಯನ್ನು ಅವರೇ ಪಡೆದು ಅವರು ಅದನ್ನು ಅಧ್ಯಯನ ಮಾಡಿ ಅದಕ್ಕೆ ಅಬ್ಜೆಕ್ಷನ್ಗಳನ್ನು ಫೈಲ್ ಮಾಡ್ಬೋದು, ಸಮಸ್ಯೆ ಅಲ್ಲ.
ಹ್ಮ್
ಆದರೆ ಅದನ್ನು ಅಬ್ಜೆಕ್ಷನ್ ಫೈಲ್ ಮಾಡೋದಕ್ಕೆ ಅವಕಾಶ ಇಟ್ಕೊಂಡು ಮಾತಾಡಬೇಕು ಹೊರತಾಗಿ ಇದು ಬೇಡವೇ ಬೇಡ ಅನ್ನೋ ರೀತಿಯ ದಾಷ್ಟ್ಯತನದ ಏನಾದರೂ ಮೆರೆತ್ಬಿಟ್ಟು ಅಂತಂದರೆ, ನಾವು ಚುನಾವಣೆಯಲ್ಲಿ ಜನತೆಗೆ ಮಾತು ಕೊಟ್ಟಿದ್ದೀವಿ, ನಾವು ಸಮಾಜಕ್ಕೆ ಮಾತು ಕೊಟ್ಟಿದ್ದೀವಲ್ಲ, ಆ ಮಾತಿನ ವಿರುದ್ಧವಾಗಿ ನಡ್ಕೊಂಡ್ರೆ ನಾಳೆ ಮುಂದಿನ ದಿನಗಳಲ್ಲಿ ಈ ದೊಡ್ಡ ಪ್ರಮಾಣದ ಸಮುದಾಯಗಳು ನಮ್ಮ ವಿರುದ್ಧ ನಿಲ್ತಾವ ಅನ್ನುವಂಥ ಎಚ್ಚರಿಕೆ ನಮಗಿರಬೇಕಾಗುತ್ತೆ.
ಸರಿ, ಒಂದು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಸ್ವತಃ ಆ ಪರಿಜ್ಞಾನ ಇರಬೇಕು. ಅಂದರೆ ನಮ್ಮ ಪಕ್ಷ ಚುನಾವಣೆಗೆ ಹೋಗಕ್ಕೆ ಮುನ್ನ ಜನರಿಗೆ ಮಾತು ಕೊಟ್ಟಿದೆ, ನಾವು ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದೆ ಅನ್ನುವಂಥದ್ದು ಎಲ್ಲ ಶಾಸಕರು ಸಚಿವರಿಗೆ ಆ ಪರಿಜ್ಞಾನ ಇರಬೇಕು.
ಹೌದು
ಇಲ್ಲ ಕೆಲವರಿಗೆ. ಸೊ ಏನು ಮಾಡಬೇಕು? ಮುಖ್ಯಮಂತ್ರಿ ಆಗಿರುವಂಥವ್ರು, ಪಕ್ಷದ ಅಧ್ಯಕ್ಷ ಆಗಿರುವಂಥವ್ರು ಮನವರಿಕೆ ಮಾಡ್ಕೊಳ್ಬೇಕು. ನನ್ನ ಪ್ರಕಾರ ಮನವರಿಕೆ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಅವರು ಅದಕ್ಕೂ ಮೀರಿದ್ರೆ ಕಿವಿ ಹಿಂಡಬೇಕು. ನೀವು ಗೆದ್ದಿರೋದು ಕಾಂಗ್ರೆಸ್ ಪಕ್ಷದ ಸಿಂಬಲಿಂದ, ಕಾಂಗ್ರೆಸ್ ಪಕ್ಷ ಏನು ನಿರ್ಧಾರ ಮಾಡುತ್ತೆ ಅದಕ್ಕೆ ನೀವು ಭದ್ರಾಗಿರ್ಬೇಕು ಅಂತ ಹೇಳಬೇಕು.
ಅಲ್ಲಿ
ಯಾಕೆ ಮಾಡ್ತಿಲ್ಲ ನಿಮ್ಮ ಮುಖ್ಯಮಂತ್ರಿಗಳು?
ಅಲ್ಲ ಇಲ್ಲ, ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ಮಾನ್ಯ ಅಧ್ಯಕ್ಷರು ಆದಿಯಾಗಿ ಹಿರಿಯ ಸಚಿವರೆಲ್ಲರೂ ಕೂಡ ಹಲವಾರು ಸಲ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಏನು ಸಣ್ಣ ಪ್ರಮಾಣದಲ್ಲಿ ಕೆಲವರಿಗೆ ಏನಾದರೂ ಇದ್ರ ಬಗ್ಗೆ ಅನು ಅನುಮಾನಗಳಿದ್ವು, ಆ ಪ್ರಶ್ನೆಗಳಿಗನ್ನ ಉತ್ತರ ಪಡಿಸುವಂಥ ಉತ್ತರ ಕೊಡುವಂಥ ಸ್ಪಷ್ಟನೆ ಕೊಡುವಂಥ ಕೆಲಸಗಳನ್ನು ಈಗಾಗಲೇ ಮಾಡಿದ್ದಾರೆ ಅಂತಂದೇಳಿ ನಮಗೆ ಮಾಹಿತಿ ಇದೆ. ಆ ಕಾರಣಕ್ಕಾಗಿಯೇ ಒಂದು ಒಕ್ಕೊರಲಿನಿಂದ ಮಾತಾಡಿಕೊಂಡು ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಈ ಈ ವರದಿ ಮಂಡಿಸೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಅಂದರೆ ವಾತಾವರಣವನ್ನು ತಿಳಿಗೊಳಿಸಿ ಅವ್ರನ್ನ ಕನ್ವಿನ್ಸ್ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ತೊಡಕುಗಳು ಇಲ್ದಂಗೆ ಇದು ಜಾರಿಗೆ ಬರ್ಬೋದು ಈ ಪ್ರಕ್ರಿಯೆ ಅಂತಂದೇಳಿ ಅನಿಸುತ್ತೆ. ಆಶಾವಾದ ಇದೆ ನನಗಂತೂ.
ಇಲ್ಲ, ಇದು ಚೊಂಬಲ್ಲಿ ಗ್ಲಾಸಲ್ಲಿ ಕೊಟ್ಟಿರೋ ನೀರಲ್ಲ, ಶಂಖದಿಂದ ಬಂದಿರೋ ತೀರ್ಥ ಅಂತ ಇನ್ನೊಂದು ಮಾಹಿತಿ ಇದೆ. ಮೊನ್ನೆ ಮೊನ್ನೆ ದೆಹಲಿಗೆ ಹೋಗಿದ್ರು, ಆಗ ಹೈಕಮಾಂಡ್ ನಾಯಕರಿಗೆ ಮುಂದೆ ಸಿದ್ದರಾಮಯ್ಯ ಅವರು ಈ ಥರದೊಂದು ಪ್ರಸ್ತಾಪವನ್ನು ಇಟ್ಟು high command okay go ahead ಅಂತ ಹೇಳಿದ್ರು. ಹಾಗಾಗಿ ಈಗ ಅನಿವಾರ್ಯವಾಗಿ ಬೇರೆ ಕಾಂಗ್ರೆಸ್ ನಾಯಕರು, ಅದರಲ್ಲೂ ವಿರೋಧಿಸ್ತಿದ್ದವರು ಒಪ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಅನಂತ ನಾಯಕರೇ.
ಅಲ್ಲ ಅಲ್ಲ ಸರ್, ನಿಮಗೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಈಗ ಬಹುಶಃ ದೇಶದ ಒಳಗಡೆ ಕರ್ನಾಟಕ ಸರ್ಕಾರ ಒಂದು ಮಾದರಿ ಕೆಲಸವನ್ನು ಮಾಡಿದೆ ಅಂತ ತೋರಿಸ್ಕೊಳ್ಳೋಕೆ ಇದೊಂದು ಉದಾಹರಣೆ ಆಗ್ತದೆ. ಯಾವುದೇ ರಾಜ್ಯಗಳು ಇಂತಹ ದೊಡ್ಡ ಪ್ರಮಾಣದ ಸಮೀಕ್ಷೆನ ಮಾಡಿಲ್ಲ. ಈಗ ಬಿಹಾರದವ್ರು ಮಾಡಿದ್ದಾರೆ ಅಥವಾ ತೆಲಂಗಾಣದವ್ರು ಮಾಡಿದ್ದಾರೆ ಅಂತ ನಾವು ಹೇಳ್ತೀವಿ, ಅವೆಲ್ಲವೂ ಶಾಂಪಲ್ ಸರ್ವೆಗಳು, ಅವೆಲ್ಲ ಡೋರ್ ಟು ಡೋರ್ ಸರ್ವೆ ಮಾಡಿಲ್ಲ.
ಹ್ಞೂ
ಇಲ್ಲಿ ಒಂದೂವರೆ ಎರಡು ಲಕ್ಷ ಮೂರು ಲಕ್ಷದಷ್ಟು ಜನ ನೌಕರರು, ಅಧಿಕಾರಿಗಳು ಸಂಪೂರ್ಣ ಇಳ್ಕೊಂಡು ದೊಡ್ಡ ಪ್ರಕ್ರಿಯೆ ಅದು, ದೊಡ್ಡ ಪ್ರಕ್ರಿಯೆ. ಎಲ್ಲರ ಮನೆಗಳನ್ನು ತಲುಪುವಂಥ ಎಲ್ಲ ಸುಮಾರು ನೂರಾರು ಪ್ರಶ್ನೆಗಳನ್ನು ಮಾಡಿಕೊಂಡು ಆ ಪ್ರಶ್ನಾವಳಿಗಳ ಮುಖಾಂತರ ಹಾಂ ಅದನ್ನು ಮಾಡಿದ್ದಾರೆ.
ಐವತ್ನಾಲ್ಕು.
ಐವತ್ನಾಲ್ಕು ಮುಖ್ಯ ಪ್ರಶ್ನೆಗಳು, ಉಪ ಪ್ರಶ್ನೆಗಳು ಏನೂ ಇದಾವೆ ಅದರಲ್ಲಿ.
ಹ್ಞೂ
ಐವತ್ನಾಲ್ಕು ಮುಖ್ಯ ಪ್ರಶ್ನೆಗಳನ್ನು ಕೇಳಿ ಮಾಡಿದ್ದಾರೆ. ಅಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ, ಉದ್ಯೋಗ, ಸಮಾನತೆ, ಅಪೌಷ್ಟಿಕತೆ, ಮನೆ, ಭೂಮಿ, ಉದ್ಯೋಗ, ನಿರುದ್ಯೋಗ, ಖಾಸಗಿ ಉದ್ಯೋಗ, ಸರ್ಕಾರಿ ಉದ್ಯೋಗ, ಪ್ರಾತಿನಿಧ್ಯ, ರಾಜಕೀಯ ಪ್ರಾತಿನಿಧ್ಯ, ಇವು ಎಲ್ಲವೂ ಸೇರಿಕೊಂಡಂಗೆ ಇಡೀ ರಾಜ್ಯದ ಒಂದು ಚಿತ್ರಣವನ್ನೇ ಒಂದು ಕಡೆ ಸಂಗ್ರಹ ಮಾಡುವಂಥ ಕೆಲಸವನ್ನು ಮಾಡಿದೀವಲ್ಲ, ಇದು ದೇಶಕ್ಕೆ ಮಾದರಿ ಆಗ್ತದೆ. ಹಾಗಾಗಿ ದೇಶಕ್ಕೆ ಮಾದರಿ ಆಗುವಂಥ ಕೆಲಸವನ್ನು ನಮಗೆ ಮಾಡೋದಕ್ಕೆ ಅವಕಾಶ ಸಿಕ್ಕಾಗ ಇಡೀ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ನಾಯಕತ್ವ, ರಾಜ್ಯ ನಾಯಕತ್ವಕ್ಕೆ ಅದು ಬೇಕಂತ ಅನಿಸಿರೋದ್ರಿಂದ ಮಾನ್ಯ ಖರ್ಗೆ ಸಾಹೇಬರು ಅದೇ ಒತ್ತಾಸೆಯಿಂದ ಹೇಳಿದ್ದಾರೆ, ಮಾನ್ಯ ರಾಹುಲ್ ಗಾಂಧಿ ಅವರು ಕೂಡ ಆ ಒತ್ತಾಸೆಯಿಂದ ಹೇಳಿರೋದ್ರಿಂದ ಇವತ್ತು ಸಿದ್ದರಾಮಯ್ಯನವರು ಅಥವಾ ಅಧ್ಯಕ್ಷರು ಮಾತಾಡಿಕೊಂಡು ಇದನ್ನು ಸಚಿವ ಸಂಪುಟದಲ್ಲಿ ಮಂಡಿಸ್ಬೇಕಂತ ಹೊರಟಿದ್ದಾರೆ. ಅದರಲ್ಲಿ ಸಂತೋಷದ ವಿಚಾರ.
ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗಿ ಮೊದಲ ಬಾರಿಗೆ ಅಧಿಕಾರ ವಹಿಸಿಕೊಂಡಂಥ ಸಿದ್ದರಾಮಯ್ಯವರು ಇದನ್ನು ಘೋಷಣೆ ಮಾಡಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ಶುರುವಾಯಿತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಗೀತು. ಆಗ ಮುಖ್ಯಮಂತ್ರಿಯಾಗಿದ್ದಂಥ ಕುಮಾರಸ್ವಾಮಿ ಅವರಿಗೆ ವರದಿಯನ್ನು ಕೊಟ್ಟರು, ಅದು ರಿಜೆಕ್ಟ್ ಆಯಿತು.
ಹ್ಞೂ
ಸೊ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಆಯಿತು, ಅಲ್ಲಿಗೆ ಹತ್ತು ವರ್ಷ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀವಿ. ಸೊ ಈಗಲಾದರೂ ಆಗತ್ತಾ? ಈಗಲೂ ಕೂಡ ಅನುಮಾನನೇ ಇದೆ, ಆಗುತ್ತೋ ಆಗಲ್ವೋ ಅಂತ.
ಇಲ್ಲ, ಇದು ಯಾವತ್ತೇ ಆಗಬೇಕಾಗಿರೋ ಕೆಲಸ. ಮೊನ್ನೆ ಕುಮಾರಸ್ವಾಮಿಯವರು ಅವ್ರಿಗೆ ಮಾಹಿತಿ ಕೊರತೆಯಿಂದನೋ ಅಥವಾ ಅವರು ಯಾರ್ದೋ ಮಾತುಗಳನ್ನು ಕೇಳಿಕೊಂಡು ಅನಗತ್ಯವಾಗಿ ಇದನ್ನು ವಿಳಂಬ ಮಾಡೋದು, ಅದನ್ನು ನೆಗ್ಲೆಕ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ಕೊತ ಬಂದಿದ್ದಾರೆ ಅಂತ ನನಗನ್ಸುತ್ತೆ. ಈಗ ನಾನು ಮೊನ್ನೆ ಕುಮಾರಸ್ವಾಮಿ ಅವರಿಗೆ ಕೇಳೋ ಪ್ರಶ್ನೆ ಏನಂದರೆ, ಸರಿ, ಈಗ ನೀವೊಂದು ಸಮುದಾಯದವರು, ನಿಮ್ಮ ಸಮುದಾಯದ ಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗಬೇಕಾ? ನಿಮ್ಮ ಸಮುದಾಯದಲ್ಲಿ ಏನು ಸಮಸ್ಯೆ ಇದೆ? ಬಡತನ ಇದೆಯಾ, ನಿರುದ್ಯೋಗ ಇದೆಯಾ, ಭೂಮಿ ಇದೆಯಾ, ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಅಪೌಷ್ಟಿಕತೆ ಏನಿದೆ, ಅಲ್ಲಿ ಯಾರಿಗೆ ಅವಕಾಶ ಸಿಕ್ಕಿದೆ, ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅಂತಂದೇಳಿ ಹೆಂಗೆ ನೀವು ಪತ್ತೆ ಹಚ್ತೀರಿ? ನೀವು ಇಡೀ ಕರ್ನಾಟಕದ ಏಳೆಂಟು ಕೋಟಿಗೆ ಜ ಜನಸಂಖ್ಯೆದು ಬಿಟ್ಬಿಡಿ, ಪರ್ಟಿಕ್ಯುಲರ್ ನಿಮ್ಮ ಕಮ್ಯುನಿಟಿಯಲ್ಲೇ ಹೇಳಿ.
ಹ್ಞೂ
ಈಗ ಇಡೀ ಅವ್ರಿಗೆ ಒಂದು ಕಮ್ಯುನಿಟಿ ಅಂತಂದೇಳಿ ಕುಮಾರಸ್ವಾಮಿ ಅವರು ದೇವೇಗೌಡರು ಅಷ್ಟೇ ಕಮ್ಯುನಿಟಿ ಅಲ್ಲ, ಅಲ್ಲಿ ಆಟೋ ಓಡಿಸೋರು ಇದ್ದಾರೆ, ಲಾರಿ ಓಡಿಸೋರು ಇದ್ದಾರೆ, ಹೋಟ್ಲ್ಗಳಲ್ಲಿ ಕೆಲಸ ಮಾಡೋರು ಇದ್ದಾರೆ, ಗಾರೆ ಕೆಲಸದವರು ಇದ್ದಾರೆ. ಆ ಸಮುದಾಯದಲ್ಲಿ ಗಾರೆ ಕೆಲಸದವ್ರು ಎಷ್ಟು ಜನ ಇದ್ದಾರೆ, ಹೋಟ್ಲಲ್ಲಿ ಇರೋರು ಎಷ್ಟು ಜನ ಇದ್ದಾರೆ, ಕುಮಾರಸ್ವಾಮಿ ಅವರು, ರೇಣುಕ ಎಚ್ ಡಿ ರೇವಣ್ಣವ್ರ ಮಕ್ಕಳು, ಎಂ ಪಿ ಆಗೋರು, ಎಮ್ ಎಲ್ ಎ ಆಗೋರು ಎಷ್ಟು ಜನ ಇದ್ದಾರೆ, ಇವೆಲ್ಲ ಗೊತ್ತಾಗಬೇಕಲ್ವಾ? ಇವೆಲ್ಲ ಗೊತ್ತಾಗಬೇಕಂದ್ರೆ ಆ ಸಮುದಾಯದ ಸಮೀಕ್ಷೆಯನ್ನ ಮಾಡಲೇಬೇಕಾಗುತ್ತೆ. ಸಮುದಾಯದ ಸಮೀಕ್ಷೆಯನ್ನ ಮಾಡೋದಕ್ಕೆ ನೀವು ಅಡ್ಡಿ ಆಗ್ತಾ ಇದ್ದೀರ ಅಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಸಮುದಾಯದ ಪ್ರಗತಿಗಳಿಗೆ ನೀವೇ ಅಡ್ಡಿಯಾಗಿದ್ದೀರ ಅಂತ ಅರ್ಥ. ಇದನ್ನು ಕುಮಾರಸ್ವಾಮಿನೂ ಅರ್ಥ ಮಾಡ್ಕೊಳ್ಬೇಕು, ಬಿ ಜೆ ಪಿ ಅವರು ಅರ್ಥ ಮಾಡ್ಕೊಳ್ಬೇಕು, ಅಥವಾ ನಮ್ಮವ್ರು ಯಾರಾದರೂ ವಿರೋಧ ಮಾಡ್ತಾರೋ ಅಂದ್ರೆ ನಮ್ಮವರು ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಸಮೀಕ್ಷೆ ಮಾಡಿದ ತಕ್ಷಣ ಏನು ಏನು ಒಂದೇ ಸಲಕ್ಕೆ ಸೌಲಭ್ಯ ಕೊಟ್ಬಿಡ್ತೀವ? ಒಂದು ಮನುಷ್ಯನ ದೇಹದಲ್ಲಿ
ಇಲ್ಲ ಇಲ್ಲ ನೆಕ್ಸ್ಟು ಅಸ್ಸಾಮಿಗೆ ಹೋಗ್ಬೇಕು, ಆಮೇಲೆ ಆ್ಯಕ್ಟ್ ಆಗಬೇಕು, ಎಲ್ಲ ಮಾಡಿ ಪ್ರೋಸೆಸ್ ಇದೆ.
ಒಂದು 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 ರಾಜ್ಯವನ್ನು ಸ್ಟಡಿ ಮಾಡ್ತಾ ಇದ್ದೀವಿ. ಒಂದು ಕಾ ನನ್ನ ದೇಹವನ್ನು ನಾನು ಟೆಸ್ಟ್ ಮಾಡಿಸೋದೇನು, ನನಗೆ ಬಿ ಪಿ, ಶುಗರು, ಯಾವ ಕಾಯಿಲೆ ಇದೆ, ಯಾವ್ದು ಕೊರತೆ ಇದೆ, ಪೌಷ್ಟಿಕತೆ ಇದೆಯಾ, ಅಪೌಷ್ಟಿಕತೆ ಇದೆಯಾ ಅಂತ ಗೊತ್ತಾದ ನಂತರದಲ್ಲಿ ಮಾತ್ರ ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯ. ನಿಮಗೆ ಟ್ರ ಚೆಕಪ್ಪೇ ಮಾಡಬಾರ್ದು ಅಂತಂದು ಹೇಳಿದ್ರೆ ನಿಮ್ಗೆ ಯಾವ ಟ್ರ ಮಾತ್ರೆ ಕೊಡಬೇಕು? ಹಂಗಂದ್ರೆ ಈ ಕುಮಾರಸ್ವಾಮಿ ಅವರಿಗೆ ಅಥವಾ ಇವರಿಗೆ ನೀವು ಚೆಕಪ್ಪೇ ಮಾಡಬೇಡಿ, ಬಾಡಿ ಚೆಕಪ್ ಮಾಡಬೇಡಿ, ನೀವು ಹೆಲ್ತ್ ಚೆಕಪ್ ಬೇಡವೇ ಬೇಡ, ಕರ್ನಾಟಕದ ಹಂಗೆ ಇರಲಿ, ನಿನ್ನ ಕ್ಯಾನ್ಸರ್ ಇದೆಯಾ, ನಿನ್ನ ಕಿಡ್ನಿ ಫೇಲ್ಯೂರ್ ಆಗಿದೆಯಾ, ನಿನ್ನ ಏನು ಬ್ರೈನ್ ಇದಾಗಿದೆಯಾ ಅಂತಂದ್ರೆ ಅದು ಹಂಗೆ ಇರಲಿ ಅಂತಂದು ಹೇಳಿ ಯಥಾಸ್ಥಿತಿವಾದಿಗಳು ಮಾತ್ರ ಈ ವರದಿಯನ್ನು ವಿರೋಧ ಮಾಡ್ತಾರೆ. ಪ್ರಗತಿಯನ್ನು ಬಯಸೋರು, ಅಭಿವೃದ್ಧಿಯನ್ನು ಬಯಸೋರು ಎಲ್ಲರೂ ಕೂಡ ಅಧ್ಯಯನ ಮಾಡ್ಬೇಕಂತಂದೇಳಿ ಬಯಸ್ತಾರೆ. ಹಾಗಾಗಿನೇ ಎಲ್ಲ ಯೂನಿವರ್ಸಿಟಿಗಳು, ಎಲ್ಲ ಶಾಲೆಗಳು, ಎಲ್ಲ ಚಿಂತಕರು ಇದರ ಪರವಾಗಿ ನಿಂತಿದ್ದಾರೆ. ಇದೊಂದು ಗುಣಾತ್ಮಕವಾದಂಥ ಬೆಳವಣಿಗೆ.
ನಿಮ್ಮ ನೀವು ಹೇಳೋ ಪ್ರಕಾರ ಎಲ್ಲರೂ ಇದು ಪರವಾಗಿದ್ದಾರೆ ಅಂತ, ಬಟ್ ಯಾರೂ ಕೂಡ ಮಾತಾಡ್ತಿಲ್ಲಪ್ಪ.
ಇಲ್ಲ, ದೊಡ್ಡ ಪ್ರಮಾಣದಲ್ಲಿ ಮಾತನಾಡಿದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಮಠಾಧೀಶರುಗಳು ಇದರ ಪರವಾಗಿ ಮಾತನಾಡಿದ್ದಾರೆ, ಧ್ವನಿ ಎತ್ತಿದ್ದಾರೆ, ಅವರವರ ಸಮಾಜದ ಸಮಾವೇಶಗಳಲ್ಲಿ ಮಾತನಾಡಿದ್ದಾರೆ. ನಾವು ಆಯೋಜನೆ ಮಾಡಿದಂಥ ಸಮಾವೇಶಗಳು ಎಲ್ಲ ಕಡೆ ಭಾಗವಹಿಸಿದ್ದಾರೆ.
ಅಲ್ಲ ನೋಡಿ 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 ನಾನು ಯಾಕೆ ಮಾತಾಡಲ್ಲ ಅಂತ ಹೇಳ್ತೀನಿ ಕೇಳಿ. ಈಗ ಒಂದು ಕಡೆ ಮಧ್ಯದಲ್ಲಿ ಮುಖ್ಯಮಂತ್ರಿಯವರು, ಒಂದು ಕಡೆ ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡಬೇಡಿ ಅಂತ ಒತ್ತಾಯ ಇರುವಂತಹ ಒಂದು ವರ್ಗ, ಇನ್ನೊಂದು ಕಡೆ ಜಾತಿ ಜನಗಣತಿ ವಾರಿ ವರದಿ ಜಾರಿ ಆಗಬೇಕು ಅಂತ ಒತ್ತಾಯಿಸುವ ಇನ್ನೊಂದು ವರ್ಗ.
ಈ ಎರಡೂ ವರ್ಗಗಳನ್ನು ನೋಡಿದ್ರೆ ಈ ಈ ಕೈ ಭಾಳ ಸ್ಟ್ರಾಂಗಾಗಿ ಕಾಣಿಸ್ತಿದೆ.
ಅಲ್ಲ, ಈಗ ಪ್ರಜಾಪ್ರಭುತ್ವದಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ.
ನಾನು ಅದನ್ನ ಹೇಳ್ತಿಲ್ಲ, ಇಲ್ಲಿ ಇವ್ರು ಮಾಡ್ತಿಲ್ಲ, ಇವರು ಒತ್ ಸಿ ಈಗ ಅಹಿಂದ ವರ್ಗದವರು, ಯಾಕೆಂದರೆ ಅತಿ ಹೆಚ್ಚು ಅನ್ಯಾಯಕ್ಕೊಳಗಾಗಿರೋರು, ಶೋಷಣೆಗೊಳಗಾಗಿರುವಂಥವ್ರು, ವಂಚಿತರಾಗಿರುವಂಥವ್ರು ಆ ಸಮುದಾಯಗಳು.
ಆದರೆ ಆದರೆ ಹಾಂ
ಅಂದರೆ because of caste, because of ನಮ್ಮ ಈ ಸಾಮಾಜಿಕ ವ್ಯವಸ್ಥೆ ಅವರು ಕೇಳ್ತಿದ್ದಾರೆ.
ಹೌದು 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 ಈ ಸಾಮಾಜಿಕ ವ್ಯವಸ್ಥೆ. ಹೌದು.
ನಾನು ಹೇಳ್ತಿರೋದು ಇನ್ನೂ ಗಟ್ಟಿ ದನಿಯಲ್ಲಿ ಕೇಳ್ತಿಲ್ಲ ಅಂತ.
ಇಲ್ಲ, ನೀವು ಹೇಳಿ, ನಿಮ್ಮ ಆಶಯ ಸರಿ ಇದೆ. ಯಾರು ದಮನಿತ ಸಮುದಾಯಗಳಿದ್ದಾವೆ, ಶೋಷಿತ ಸಮುದಾಯಗಳಿದ್ದಾವೆ, ಅವು ಇನ್ನೂ ಗಟ್ಟಿ ದನಿಯಿಂದ ಇದನ್ನು ಬಿಡುಗಡೆ ಮಾಡಿ ಅಂತಂದೇಳಿ ಕೇಳಬೇಕು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದು ನಿಜವಾಗಿ ಸ್ವಾಗತಾರ್ಹವಂಥ ಮಾತು. ಆದರೆ ಇಲ್ಲಿ ನಾನು ಹೇಳೋದು, ಜಾತಿ ಸಮೀಕ್ಷೆ ಮಾಡುವ ತೀರ್ಮಾನ ಏನು ರಾಜ್ಯ ಸರ್ಕಾರ ಅವತ್ತಿನ ಕಾಲದಲ್ಲಿ ತಗೊಳ್ತು, ಯಾರಿಗಾದ್ರೂ ಅದು ವಿರೋಧ ಇದ್ದರೆ ಆ ಕಾಲದಲ್ಲಿ ವಿರೋಧ ಮಾಡಿ ಅದನ್ನು ಸರಿ ಮಾಡಿಸಿ ಅದನ್ನು ಒಂದು ಇದನ್ನು ನಿಲ್ಲಿಸಿದ್ರೆ ಅಥವಾ ಇದು ಆಗಬಾರ್ದು ಅಂತಂದು ಹೇಳಿದರೆ, ಯಾಕೆ ಆಗಬಾರ್ದು ಅಂತಂದೇಳಿ ಸಕಾರಣವನ್ನು ಮಂಡಿಸಿದ್ರೆ ಜನ ಒಪ್ಕೊಳ್ತಾ ಇದ್ರು. ಅದು ಆದೇಶ ಆಗಿ ವರ್ಷಾನುಗಟ್ಟಲೆ ಅದ್ರ ಬಗ್ಗೆ ಕೆಲಸ ನಡೆದು ನೂರ ಅರವತ್ತು ಕೋಟಿ ದುಡ್ಡು ಖರ್ಚಾಗಿ ಆ ನೂರ ಅರವತ್ತು ಕೋಟಿ ದುಡ್ಡಲ್ಲಿ ತಯಾರಾಗಿರುವಂತಹ ಒಂದು ಡಾಕ್ಯುಮೆಂಟನ್ನು ಸ್ವೀಕಾರ ಮಾಡ್ಕೊಳ್ಳೋ ಟೈಮಲ್ಲಿ ಬೇಡ ಬೇಡ ಅಂತಂದ್ರೆ ಏನಕ್ಕೆ ಮಾಡ್ಬೇಕಾಯ್ತು? ನನ್ನ ತೆರಿಗೆ ದುಡ್ಡನ್ನು ಖರ್ಚು ಮಾಡಿ ಮಾಡಿದಂಥ ಈ ಕೆಲಸವನ್ನು ವಿರೋಧ ಮಾಡೋದಕ್ಕೆ ನಿಮಗೇನು ಅಧಿಕಾರ ಕೊಟ್ಟಿದೆ? ನಿಮ್ಮ ತಕರಾರೇನು? ನಿಮ್ಮ ಸ ನಿಮ್ಮ ಸ ಜನಸಂಖ್ಯೆ ಇಲ್ವಾ? ನಿಮ್ಮ ಸ್ಥಿತಿಗತಿಗಳು ಸರಿ ಇಲ್ವಾ ಅಂತಂದ ನಂತರದಲ್ಲಿ ಹೇಳಿ.
ಹ್ಞೂ ಹ್ಞೂ
ಇಡೀ ಅದ್ರ ವೆಬ್ಸೈಟಲ್ಲಿ ಬಿಡುಗಡೆ ಮಾಡಲಿ. ಗ್ರಾಮ ಮಟ್ಟದಿಂದ ಹಿಡಿದು ನಗರ ಮಟ್ಟದವರೆಗೂ ಎಲ್ಲ ಹಂತದ ವಾರ್ಡ್ಗಳೆಲ್ಲ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ, ತಾಲೂಕ್ ಪಂಚಾಯತಿಗಳ ಮಟ್ಟದಲ್ಲಿ, ಪಟ್ಟಣ ಪಂಚಾಯತಿಗಳ ಮಟ್ಟದಲ್ಲಿ ಬಿಡುಗಡೆ ಮಾಡಲಿ. ಬಿಡುಗಡೆ ಮಾಡಲಿ. ಅವರವರು ನಮ್ಮ ಹೆಸರಿದೆಯಾ ಅದರಲ್ಲಿ, ನಮ್ಮ ಸ್ಥಿತಿಗತಿ ಇದೆಯಾ, ನನಗೆ ಮನೆ ಇದೆ ಅಂದ್ರೆ ಅದು ಮನೆ ಇಲ್ಲ ಇದೆ ಅಂತ ಅದರಲ್ಲಿ ಇರಬೇಕು, ನನಗೆ ಬೈಕ್ ಇದೆ ಅಂದ್ರೆ ಬೈಕ್ ಇದೆ ಅಂತ ಅನ್ಬೇಕು, ನನಗೆ ಆಧಾರ್ ಕಾರ್ಡ್ ಇದೆ ಅಂದ್ರೆ ಇದೆ ಅಂತಂದೇಳಿ, ಇಲ್ಲ ಅಂದ್ರೆ ಇಲ್ಲ. ಈ ರೀತಿ ಅಂಕಿ ಅಂಶಗಳು ಇಲ್ಲ ಅಂದ್ರೆ ನೋಡಿ ಇದು ತಪ್ಪಿದೆ ಅಂತಂದ್ರೆ ತಿದ್ಕೊಳ್ಳೋಕೆ ಅವಕಾಶ ಇರುತ್ತೆ.
ಅಲ್ಲ ಅಲ್ಲ ನೀವು ಬೇರೆಯವ್ರು ಹಂಗೆ ಮಾಡ್ತಿದ್ದಾರೆ ಅಂತ, ಬಟ್ ಕಾಂಗ್ರೆಸ್ ಪಕ್ಷದಲ್ಲೇ ಕೆಲವರೆಲ್ಲ ಹಂಗೆ ವಿರೋಧ ಮಾಡ್ತಿದ್ದಾರೆ. ನೀವು ನಿಮ್ಮ ಮನೆ ಒಳಗಡೆ ಸಮಸ್ಯೆ ಬಗೆಹರಿಸ್ಕೊಳ್ಳಿ.
ಇಲ್ಲಿ ಈಗ ಇಲ್ಲ, ಈಗ ಒಂದು ಹಂತದಲ್ಲಿ ಕಾಂಗ್ರೆಸ್ಸಲ್ಲಿ ವಾತಾವರಣ ಸ್ಪಷ್ಟನೆ ಕೊಟ್ಟ ನಂತರದಲ್ಲಿ ತಿಳಿಯಾಗಿದೆ. ಅವರೆಲ್ಲರೂ ಕೂಡ ಅದನ್ನು ಬಿಡುಗಡೆ, ಮೊದಲು ಬಿಡುಗಡೆ ಆಗಲಿ, ಬಿಡುಗಡೆ ಆದ ನಂತರದಲ್ಲಿ ಅದರ ಜಾರಿ ಪ್ರಕ್ರಿಯೆಗಳು ಶುರು ಆಗ್ತವೆ. ಕೆಲವರಿಗೆ ಎರಡು ಗೊಂದಲಗಳಿದ್ವು. ಅಯ್ಯೋ ಈ ವರದಿ ಪ್ರಕಟಣೆ ಆಗಲಿ ಅನ್ನೋದು ಬೇರೆ, ವರದಿ ಜಾರಿ ಆಗಲಿ ಅನ್ನೋದು ಬೇರೆ.
ಹ್ಞೂ
ಎಲ್ಲರೂ ಕೂಡ ಜಾರಿ ಆಗಲಿ ಜಾರಿ ಆಗಲಿ ಅಂತ, ಜಾರಿ ಅಂದರೆ ಯಥಾವತ್ತಾಗಿ ಅವ್ರೇನು ಕಾಂತರಾಜ್ ಅವರು ಕೊಟ್ಟಿರ್ತಾರೆ ಅದೇ ಶಿಫಾರಸುಗಳನ್ನು ಆ್ಯಸ್ it is ತಂದು ಬಿಡ್ತಾರೆ ಅನ್ನುವಂಥದ್ದು.
ಶಿಫಾರಸ್ಗಳು
ಅವ್ರು ಏನು ಶಿಫಾರಸು ಕೊಟ್ಟಿದ್ದಾರೆ ಅಂತಾನೆ ಗೊತ್ತಿಲ್ಲ. ಮತ್ತು ಆ ಶಿಫಾರಸುಗಳನ್ನು ಜಾರಿ ಮಾಡೋದಕ್ಕೆ ಅಧಿಕಾರ ಇರೋದು ಯಾರಿಗೆ? ಸರ್ಕಾರಕ್ಕೆ.
ಸರ್ಕಾರಕ್ಕೆ
ರಾಜ್ಯ ಸರ್ಕಾರ ಅದರಲ್ಲಿ ಭಾಗಶಃ ಜಾರಿ ಮಾಡ್ಬೋದು, ಸಂಪೂರ್ಣ ಜಾರಿ ಮಾಡ್ಬೋದು, ಅರ್ಧ ಜಾರಿ ಮಾಡ್ಬೋದು. ಅದು ಸರಿ ಇಲ್ಲ ಅಂತಂದ್ರೆ ಸರಿ ಇಲ್ಲ ಅಂತಂದ್ರೆ ತಿರಸ್ಕಾರನೂ ಮಾಡ್ಬೋದು.
ಮಾಡ್ದೇನೆ ಇರ್ಬೋದು.
ಹಾಗಾಗಿ ಈ ರೀತಿ ಒಂದು ಡೆಮೊಕ್ರೆಟಿಕ್ ಸೆಟಪ್ನಲ್ಲಿ ನಾವಿರೋದ್ರಿಂದ ಈಗ ವಿರೋಧ ಮಾಡಬಾರ್ದು ಅಂತಂದೇಳಿ ನಮ್ಮ ಕಾಂಗ್ರೆಸ್ನ ಎಲ್ಲ ಬಂಧುಗಳಿಗೆ ಗೊತ್ತಾಗಿರೋದ್ರಿಂದ ಅದು ಮೊದಲು ಪ್ರಕಟಣೆ ಆಗಲಿ, ಪಬ್ಲಿಷ್ ಆಗಲಿ. ಪಬ್ಲಿಷ್ ಆದ ನಂತರದಲ್ಲಿ ಅದರ ಕಾಪಿ ತಗೊಂಡು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಅದನ್ನು ಅಭಿವೃದ್ಧಿ ಪಡಿಸೋದಕ್ಕೆ ರೀತಿಯಲ್ಲಿ ಯೋಚನೆ ಮಾಡೋಣ ಅಂತ ಹೇಳಿರೋದ್ರಿಂದ ಕಾಂಗ್ರೆಸ್ಸಲ್ಲಿ ಒಂದು ಅದಕ್ಕೆ ಗುಣಾತ್ಮಕವಾದಂಥ ಒಂದು ಬೆಂಬಲ ಬಂದಿದೆ. ಇನ್ನು ಬಿ ಜೆ ಪಿಯಲ್ಲಿ ಕೆಲವರು, ಜೆ ಡಿ ಎಸ್ನಿಂದ ಕೆಲವರು, ಇನ್ನು ಕೆಲವರು ವ್ಯಕ್ತಿಗತವಾಗಿ ಅದನ್ನು ಟೀಕೆ ಮಾಡ್ತಾ ಇದ್ದಾರೆ, ಅದು ಸಮುದಾಯದ ಅಭಿವೃದ್ಧಿ ದೃಷ್ಟಿಯ ಟೀಕೆಗಳಲ್ಲ, ಅವರು ವೈಯಕ್ತಿಕವಾಗಿ ಪ್ರಚಾರ ತಗೊಳ್ಳೋದಕ್ಕೆ ಏನು ಬೇಕೋ ಅದಕ್ಕೆ ಮಾತ್ರ ಅದನ್ನು ಮಾಡ್ತಾ ಇದ್ದಾರೆ. ಅಂಥವನ್ನು ಸರ್ಕಾರ ಕನ್ಸಿಡರ್ ಮಾಡಬಾರ್ದು, ನೆಗ್ಲೆಕ್ಟ್ ಮಾಡಿ ಇದನ್ನು ಪ್ರಕಟಣೆ ಮಾಡೋ ಕೆಲಸ ಮಾಡಬೇಕು.
ಅಲ್ಲ, ಯಾಕೆಂದರೆ ಈಗ ನೋಡಿ, ಕಾಂಗ್ರೆಸ್ ನಾಯಕರು ಇನ್ನೂ ಒಂದಷ್ಟು ಜನ ಯಾರೋ ಅದು ಅಹಿಂದ ವರ್ಗದವರು ಅಂತ ತಿಳ್ಕೊಳ್ಳಿ, ಅವ್ರು ಮಾತಾಡಿದರೆ ಸಿದ್ದರಾಮಯ್ಯ ಅವ್ರಿಗೆ ಶಕ್ತಿ ತುಂಬ್ದಂಗೆ ಆಗೋದು. ಅವ್ರು ನೋಡಪ್ಪ ಅಲ್ಲೂ ಕೂಡ ಪ್ರೆಷರ್ ಇದೆ ನನಗೆ ಅಂತ ಹೇಳಲಿಕ್ಕೆ, ಸಮರ್ಥನೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ಬಟ್ ಭಾಳ ಇನ್ನೊಂದು ಏನೋ ಅದು ಒಂದು ರೀತಿಯಲ್ಲಿ ಅಹಿಂದ ಪಾಲಿಗೆ ಏನೋ ಅನ್ಫಾರ್ಚುನೇಟ್, ಅಹಿಂದ ವರ್ಗದ ನಾಯಕರೇ ಮಾತಾಡ್ತಿಲ್ಲ ಈ ಜಾತಿ ಜನಗಣತಿ ವರದಿ ಬಗ್ಗೆ.
ಇಲ್ಲ, ನೀವು ಹಂಗೆ ಸಂಪೂರ್ಣವಾಗಿ ಹೇಳೋಕ್ಕಾಗಲ್ಲ ನೋಡಿ. ಇಡೀ
ಅಲ್ಲೊಂದು ಇಲ್ಲೊಂದು ಈಗ ಮೊನ್ನೆ ಸಂತೋಷ್ ಲಾಡ್ ಮಾತಾಡಿದ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಮೀಸಲಾತಿ ಆಗಬೇಕು ಅಂತ.
ಅಲ್ಲ ಅಲ್ಲ ಸತಿ ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಅವರು, ಮಹಾದೇವಪ್ಪನವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಎಂ ಬಿ ಪಾಟೀಲ್ರವರು, ಜಮೀರ್ ಅಹಮದ್ ರವರು, ನೀವು ಸಾಲ್ ಸಾಲ್ ಎಷ್ಟು ಜನ ನಮ್ಮ ಸಚಿವರು ಹೇಳ್ಬೇಕು, ಮುನಿಯಪ್ಪನವರು, ಎಲ್ಲ ಸಚಿವರು, ಶಿವರಾಜ್ ತಂಗಡಗಿ ಅವರು ಎಲ್ಲರೂ ಕೂಡ ಇದ್ರು.
ಸಿ ನಾ ಅಲ್ಲೊಂದು ಇಲ್ಲೊಂದು ಹೇಳ್ತಿರ್ತಾರೆ ಸ್ವಾಮಿ. ಒಂದು ಒಟ್ ಮುನಿಯಪ್ಪ ಅವರು, ಪರಮೇಶ್ವರ್ ಅವರು ಇವ್ರು ಯಾರು ಮಾತಾಡಿಲ್ಲ.
ಇಲ್ಲ, ಇವರೆಲ್ಲರೂ ಇದ್ರ ಪರವಾಗಿನೇ ಮಾತಾಡಿದ್ದಾರೆ, ಈ ವರದಿ ಪ್ರಕಟಣೆಗೊಳ್ಬೇಕಂತಾನೆ ಹೇಳಿದ್ದಾರೆ, ಹಕ್ಕೊತ್ತಾಯ ಮಾಡಿದ್ದಾರೆ ಹಕ್ಕೊತ್ತಾಯ ಮಾಡಿದ್ದಾರೆ. ಈವನ್ ನಾವು ಚಿತ್ರದುರ್ಗದಲ್ಲಿ ಶೋಷಿತ ಸಮುದಾಯಗಳದ್ದು ಬೃಹತ್ ಸಮಾವೇಶ ಮಾಡಿದ್ವಿ, ಐದೂವರೆ ಆರು ಲಕ್ಷ ಜನ ಸೇರಿದ್ರು. ಆ ಸಮಾವೇಶಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಬಂದು ಜಾತಿ ಸಮೀಕ್ಷೆ ವರದಿಯನ್ನು ಬಿಡುಗಡೆಗೊಳಿಸೋದಕ್ಕೆ ನಾವು ಅದರ ಪರವಾಗಿದ್ದೇವೆ ಅನ್ನುವಂಥ ಹಕ್ಕೊತ್ತಾಯವನ್ನು ಮಾಡಿ ನಮ್ಮ ಜೊತೆಗೆ ಭಾಗವಹಿಸಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿನ ಎಲ್ಲರೂ ಕೂಡ ಇದರ ಜೊತೆಗಿದ್ದಾರೆ. ಆದ್ರೆ
ನೀವು ನೀವೊಂದು ಮೆಮೊರಂಡಮ್ ಕೊಟ್ಟಿದ್ದೀರಲ್ವ ಮುಖ್ಯಮಂತ್ರಿಗಳಿಗೆ,
ಮುಖ್ಯಮಂತ್ರಿಗಳಿಗೆ ಒಂದು ಮೆಮೊರಂಡಮ್ ಅಲ್ಲ, ಹಲವಾರು ಸಲ ಮೆಮೊರಂಡಮ್ ಕೊಟ್ಟಿದ್ದೀವಿ, ಹಲವಾರು ಸಭೆಗಳನ್ನು ಮಾಡಿದ್ದೀವಿ ಮತ್ತು ಇದು ರಾಜ್ಯವ್ಯಾಪಿ ಇದನ್ನು ಕ್ಯಾಂಪೇನ್ ಮಾಡಿದ್ದೀವಿ.
ಈಗ ರಿಯಾಕ್ಷನ್ ಏನಿತ್ತು
ಇಡೀ ಕರ್ನಾಟಕದಲ್ಲಿ ಅಸೆಂಬ್ಲಿ ಚುನಾವಣೆಯನ್ನ ಮಾಡ್ಬೇಕಂದ್ರೆ ನಾವು ಇದೇ ಬೇಡಿಕೆಯನ್ನು ಇಟ್ಕೊಂಡು ನಮ್ಮ ಅಹಿಂದ ಸಮುದಾಯವನ್ನು ಜಾಗೃತಿಗೊಳಿಸಿದ್ದೀವಿ ಕಾಂಗ್ರೆಸ್ಸಿನ ಪರವಾಗಿ. ಪಾರ್ಲಿಮೆಂಟ್ ಚುನಾವಣೆ ಇವತ್ತು ಅಷ್ಟು ಪಾರ್ಲಿಮೆಂಟ್ ಚ ಸೀಟುಗಳನ್ನ ನಾವು ಗೆಲ್ಲಬೇಕಂತಂದ್ರೆ ಈ ವರದಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡ್ತಾರೆ, ಈ ಸಮುದಾಯಗಳಿಗೆ ಒಂದು ಅಭಿವೃದ್ಧಿಯ ದಾರಿ ತೋರಿಸ್ತಾರೆ ಅಂತಂದೇಳಿ ಹೇಳಿದ್ರಿಂದ ಇಡೀ ಶೋಷಿತ ಸಮುದಾಯಗಳು, ದಮನಿತ ಸಮುದಾಯಗಳು ಕಾಂಗ್ರೆಸ್ ಜೊತೆ ನಿಂತು ಆ ಕಾರಣಕ್ಕಾಗಿಯೇ ಪಾರ್ಲಿಮೆಂಟಲ್ಲಿ ಹೆಚ್ಚು ಸೀಟ್ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಆ ಕಾರಣಕ್ಕಾಗಿಯೇ ಅಸೆಂಬ್ಲಿನಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಅಂದ್ರೆ ಈ ಸರ್ಕಾರ ಈ ವರದಿಯ ತತ್ವದ ಪರವಾಗಿದೆ.
ನೋಡಿ. ಈಗ ಶುರು ಮಾಡಿದ್ರೆ ಈಗ ನಾಳೆಗೆ ಸಚಿವ ಸಂಪುಟ ಸಭೆಯಲ್ಲಿ ವಿಷಯವನ್ನು ತೆಗೆದುಕೊಂಡು ಚರ್ಚೆಗೆ ತೆಗೆದುಕೊಂಡು ಅದಾದಮೇಲೆ ಬೇರೆ ಪ್ರೊಸೆಸ್ ಇದೆ, ಹೌಸಿಗೆ ತರಬೇಕು, ಆ್ಯಕ್ಟ್ ಮಾಡಬೇಕು, ಇದೆಲ್ಲ ಇದೆ.
ಹ್ಮ್ ಹ್ಮ್
ಅಂದರೆ ಇದು ಇನ್ನೂ ಟೈ ಟೈಮ್ ಹಿಡಿಯುತ್ತೆ. ಹಿಂಗೆ ಮಾಡಿ ಕಡೆಗೆ ತಂದು ಇದೇ ಕಾಂಗ್ರೆಸ್ ಸರ್ಕಾರ ಹಿಂದೆ ಲಿಂಗಾಯತರ ವಿಷಯದಲ್ಲಿ ಅವರಿಗೆ ಪ್ರತ್ಯೇಕ ಧರ್ಮ ಸ್ಥಾನಮಾನ ಕೊಡುವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಡೇ ದಿನಗಳಲ್ಲಿ ನಿರ್ಧಾರ ಮಾಡ್ತು. ಅದು ಯಾವ ರೀತಿಯಲ್ಲಿ ಬಿಂಬಿತ ಆಯಿತು ಅಂತಂದರೆ ಇವರು ಚುನಾವಣೆಗೋಸ್ಕರ ಇಂಥದ್ದು ಮಾಡ್ತಿದ್ದಾರೆ ಅಂತೇಳಿ. ಇದು ಅದೇ ಪರಿಸ್ಥಿತಿ ಆಗುತ್ತಾ ಅಂತ.
ಇಲ್ಲ, ನೀವು ಬಹಳ ಗಂಭೀರ ಪ್ರಶ್ನೆ ಕೇಳಿದ್ರಿ. ನಾವು ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಚುನಾವಣೆಗಳ ದೃಷ್ಟಿಯಿಂದ ಇಟ್ಕೊಂಡು ಮಾಡೋ ಅಗತ್ಯ ಇಲ್ಲ, ಮಾಡಲೂಬಾರ್ದು. ಮತ್ತೆ ತರಾತುರಿಯಲ್ಲಿ ತರಾತುರಿಯಲ್ಲೂ ಕೂಡ ಆ ಟೈಮಲ್ಲಿ ತಗೊಂಡೋಗಿ ಮಾಡೋ ಅವಶ್ಯಕತೆ ಇಲ್ಲ.
ಸರಿ ಸೊ
ಇದನ್ನ ಹೀಗೆ ಮಾಡ್ಬೇಕು, ಯಾಕೆ ಮಾಡ್ಬೇಕಂತ ಹೇಳ್ತೀನಿ ನೋಡಿ.
ಹೌದು, ಅದನ್ನ ನಾನು ಕೇಳ್ತಿರೋದು.
ಈಗ ಯಾಕೆ ಮಾಡ್ಬೇಕಂದ್ರೆ ನೀವು ಒಂದು ಪ್ರಶ್ನೆ ಎತ್ತಿದೆ, ಇದು ಸಮುದಾಯಗಳನ್ನು ಪ್ರಗತಿ ಕಡೆ ತಗೊಂಡು ಹೋಗೋ ಕೆಲಸ. ಹತ್ತೊಂಬತ್ತು ನೂರ ಮೂವತ್ತು ಒಂದರಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಬ್ರಿಟಿಷರು ಮಾಡಿದ್ರು ಇದನ್ನು. ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಮಾಡ್ತಾ ಇದ್ರು. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಇರೋ ಅಂಕಿಅಂಶ ಅಷ್ಟೇ ನಮ್ಮ ಎದುರುಗಡೆ ಇದೆ. ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ನಡೆದಂಥ ಸಮೀಕ್ಷೆಯನ್ನ ವರದಿ ಅದನ್ನು ಬಿಡುಗಡೆ, ಜನಸಂಖ್ಯೆ ಬಿಡುಗಡೆನೆ ಮಾಡಲಿಲ್ಲ, ಪೆಂಡಿಂಗ್ ಉಳಿತು. ಅಲ್ಲಿಂದ ನಂತರದಲ್ಲಿ ನಾವು ಈ ದೇಶದಲ್ಲಿ ಎಷ್ಟು ಸಮುದಾಯಗಳಿದ್ದೀವಿ, ಎಷ್ಟು ಜನಸಂಖ್ಯೆ ಇದ್ದೀವಿ, ಯಾರ ಸಮಸ್ಯೆಗಳೇನು, ಯಾರ ಸಾಂಸ್ಕೃತಿಕ ಭಿನ್ನತೆಗಳೇನು ಅನ್ನುವಂಥದ್ದು ಇಲ್ವೇ ಇಲ್ಲ. ಅಂಥ ಒಂದು ಮಹತ್ ಕಾರ್ಯವನ್ನು ಮಾಡೋದಕ್ಕೆ ಇವತ್ತು ಅವಕಾಶ ಸಿಕ್ಕಿದೆ ಅಂತಂದ್ರೆ ಕರ್ನಾಟಕ ಅದು ಮಾಡ್ತಂದ್ರೆ ದೇಶಕ್ಕೆ ಮಾಡಲಾಗ್ಬಿಡುತ್ತೆ. ನಾಳೆ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಮುಂದೆ ಒಂದಿನ ಮಾಡುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ, ಅದಕ್ಕೆ ಒಂದು ಏನು ಅಡಿ ಟಿಪ್ಪಣಿಯನ್ನು ಬರೆಯೋದಕ್ಕೆ ಅವಕಾಶ ಇರೋದ್ರಿಂದ ವಿಳಂಬ ಮಾಡಿ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಅದನ್ನು ಎಳ್ಕೊಂಡೋಗಿ ಕೊನೆಗೆ ಮಾಡಿ ಅವ್ರ ಹತ್ರ ಇವ್ರ ಹತ್ರ ಬೈಸ್ಕೊಳ್ಳೋ ಬದಲಾಗಿ ಈಗಲೇ ಅದನ್ನು ಮಾಡಬೇಕು. ಈಗ ಅದನ್ನು ಬಿಡುಗಡೆ ಮಾಡಿದರೆ ಅದರಲ್ಲಿ ತಪ್ಪುಗಳಿದ್ರೆ ಸರಿಪಡಿಸೋದಕ್ಕೆ ಅವಕಾಶ ಇದೆ, ಮತ್ತು ಅದರ ಶಿಫಾರಸುಗಳು ಚೆನ್ನಾಗಿದ್ದರೆ ಅವುಗಳನ್ನು ಜಾರಿಗೊಳಿಸೋದಕ್ಕೂ ಇದೇ ಸರ್ಕಾರಕ್ಕೆ ಅವಕಾಶ ಸಿಕ್ಕಿರುತ್ತೆ. ಹಾಗಾಗಿ ತಕ್ಷಣನೇ ಮಾಡಬೇಕು, ನಾಳೆನೇ ಇದನ್ನು ಒಂದು ಒಳ್ಳೆ ನಿರ್ಣಾಯಕವಾದಂಥ ತೀರ್ಮಾನಕ್ಕೆ ಬರಬೇಕು ರಾಜ್ಯ ಸರ್ಕಾರ ಅನ್ನೋದು ನಮ್ಮ ಭಾವನೆ.
ಹ್ಞೂ Thank you Ananth Naik ಅವರೇ.
Thank you, thank you, thank you.
ಇಷ್ಟೊತ್ತು ಅನಂತ್ ನಾಯ್ಕ್ ಅವರು ಹೇಳಿದರು ನಾಳೆನೇ ಮಾಡಬೇಕು ಅಂತ ಹೇಳಿದರೆ, ಕಾದು ನೋಡೋಣ. ನಮಸ್ಕಾರ.